ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ಬೆರಳು ಚೀಪಿ ಊಟ ಮಾಡುವಂಥ ಒಂದು ನುಗ್ಗೆಕಾಯಿ ಸಾಂಬಾರು ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ. ಈ ಸಾಂಬಾರು ನೀವು ಒಂದು ಸರಿ ಮಾಡಿದ್ರೆ ಸಾಕು, ನಿಮ್ಮ ಮನ್ಯಾಗ ಪದೇ ಪದೇ ಇದೇ ಸಾಂಬಾರನ್ನ ಕೇಳ್ತಾರೆ, ಅಷ್ಟು ಚೆನ್ನಾಗಿರ್ತೈತಿ. ಅಷ್ಟೇ ಯಾಕ್ರಿ, ನುಗ್ಗೆಕಾಯಿ ಎಲ್ಲರ ಕಂಡ್ವು ಅಂತಂದ್ರೆ ಸಾಕು, ಹಂಗನ ಪಟ್ಟನ ತೊಗೊಂಬಂದ ಬಿಡ್ತಾರೆ ನಿಮ್ಮ ಮನೆಯವರು. ಅಷ್ಟು ಟೇಸ್ಟಿಯಾಗಿ ಬರ್ತೈತಿ ಈ ನುಗ್ಗೆಕಾಯಿ ಸಾಂಬಾರು. ಹಾಗಾದ್ರೆ ಇದನ್ನು ಹೆಂಗೆ ಮಾಡೋದು, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಒಂದು ಸಾರಿ ನೋಡ್ಕೊಂಬರ್ರಿ. ನಾನಿಲ್ಲಿ ಒಂದು ಅರ್ಧ ಕೆಜಿ ಅಷ್ಟು ನುಗ್ಗೆಕಾಯಿ ತೊಗೊಂಡೀನಿ ರೀ. ಇದನ್ನು ಈ ರೀತಿ ಕಟ್ ಮಾಡಿ ನೀಟಾಗಿ ಒಂದೆರಡು ಟೈಮು ವಾಶ್ ಮಾಡಿ ಇಟ್ಕೊಂಡೇನಿ ರೀ. ಹಂಗೆ ಸ್ವಲ್ಪ ಹುಣಸೆ ಹಣ್ಣು ನೆನೆಸಿ ಇಟ್ಕೊಂಡೀನಿ. ಕಾಯಿ ತುರಿ ಬೇಕಾಕೈತಿ, ಎಣ್ಣೆ, ಬೆಲ್ಲ ತೊಗೊಂಡೀನಿ. ಹಂಗೆ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಂಗೆ ನಾನಿಲ್ಲಿ ಒಂದು 5 ಟೊಮೊಟೊ ಹಣ್ಣು ತೊಗೊಂಡೀನಿ ರೀ. 5 ಟೊಮೊಟೊ ಹಣ್ಣು, ಒಂದು ಟೊಮೊಟೊ ಹಣ್ಣಾಗ 4 ಭಾಗ ಮಾಡಿ ಇಟ್ಕೊಂಡೇನಿ. ನಿಮಗೆ ಬೇಕಂದ್ರೆ ಒಂದು 3ರಿಂದ 4 ಟೊಮೊಟೊ ಹಣ್ಣು ಬೇಕಿದ್ರೆ ತೊಗೊಬೋದ್ರಿ. ನಂಗೆ ಸ್ವಲ್ಪ ಸಣ್ಣ ಸಣ್ಣ ಇದ್ವಂತ ಒಂದು 5 ತೊಗೊಂಡು, ಹಂಗೆ ಸ್ವಲ್ಪ ತೊಗರಿ ಬ್ಯಾಳಿ, ಅರ್ಶಿಣ ಪುಡಿ, ಈ ಚಮಚದೊಳಗೆ ನಾನು 1 ಚಮಚದಷ್ಟು ಸಾಂಬಾರು ಪುಡಿ, ಹಂಗೆ 1 ಚಮಚದಷ್ಟು ಖಾರ ಪುಡಿನೂ ಕೂಡ ತೊಗೊಂಡೀನಿ ರೀ. ಹಂಗೆ ಅದ್ರ ಜೊತೆಗೆ ಕರಿಬೇವು ಸ್ವಲ್ಪ ನಾನು ಜಾಸ್ತಿನ ಬಳಸ್ತೀನಿ, ಯಾಕಂತ ಹೇಳ್ತೀನಿ ರೀ ಮುಂದೆ ವಿಡಿಯೋದಾಗ. ಇಲ್ಲಿ ಒಗ್ಗರಣೆಗೂ ಕೂಡ ನಾನು ಕರಿಬೇವು, ಬೆಳ್ಳುಳ್ಳಿ, ಸಾಸಿವೆ ತೊಗೊಂಡೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಕೈತಿ. ಹಾಗಾದ್ರೆ ಇದನ್ನು ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಬಿಡ್ರಿ ಒಂದ್ಸಲ. ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆ ಒಳಗೆ ನೀರು ಚೆನ್ನಾಗಿ ಕುದಿಯಾಕೆ ಇಟ್ಕೊಂಡೇನಿ ರೀ. ನೀರು ಭಾಳ ಚೆನ್ನಾಗಿ ಕುದಿಬೇಕು. ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಕಿಂದೇನಿ ರೀ. ಉಪ್ಪು ಹಾಕಿದ್ಮ್ಯಾಗ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥ ನುಗ್ಗೆಕಾಯಿ ಏನೈತೆ ನೋಡ್ರಿ, ಇದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡೋಣ ರೀ. ಎಷ್ಟು ನುಗ್ಗೆಕಾಯಿ ಬೇಯ್ಬೇಕಂತಂದ್ರೆ ಒಂದು 85% ಅಷ್ಟು ಬೇಯ್ಬೇಕು ರೀ. ಹಿಂಗೆ ಮುಟ್ಟಿದ ತಕ್ಷಣ ಒಡಿಬಾರ್ದು ರೀ, ಇನ್ನೂ ಒಂದು ಸ್ವಲ್ಪ ಗಂಡನಂಗೆ ಇರ್ಬೇಕು, ಹಂಗೆ ಬೇಯಿಸ್ಕೋಬೇಕು. ಯಾಕಂತ ಹೇಳ್ತೀನಿ ರೀ. ಇಲ್ಲಿ ನೆಕ್ಸ್ಟ್ ನಾನು ಒಂದು ಕಡೆಗೆ ನುಗ್ಗೆಕಾಯಿ ಬೇಯಕ್ಕೆ ಇಟ್ಕೊಂಡೀನಿ ರೀ. ಇನ್ನೊಂದು ಕಡೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಎಣ್ಣೆ ಉಳ್ಸ್ಕೊಂಡೇನಿ ರೀ ಸಾರಿಗೆ ಒಗ್ಗರಣೆ ಕೊಡಕ್ಕಂತೇಳಿ. ಈಗ ಇದು ಎಣ್ಣೆ ಸ್ವಲ್ಪ ಕಾಯ್ಬೇಕು ರೀ. ಎಣ್ಣೆ ಚೆನ್ನಾಗಿ ಕಾದ ನಂತರ ಇದಕ್ಕೆ ಫಸ್ಟ್ ನಾನು ಈರುಳ್ಳಿ ತೊಗೊಂಡಿದ್ನಲ್ಲ ರೀ, ನಾನಿಲ್ಲಿ ಒಂದೆರಡು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡೇನಿ ರೀ. ಉದ್ದುದ್ದಕ್ಕನ ಕಟ್ ಮಾಡಿ ಇಟ್ಕೊಂಡೇನಿ. ಅದು ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡೋಣ್ರಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಹಂಗೆ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ತೊಗೊಂಡಿರೋಂಥ ಟೊಮಾಟೊ ಹಣ್ಣು ಕೂಡ ಹಾಕ್ಕೊಂತೀನಿ ರೀ. ಟೊಮಾಟೊ ಹಣ್ಣು ಚೆನ್ನಾಗಿ ಮೆತ್ತಗೆ ಬೇಯ್ಬೇಕು ರೀ. ಒಂದು ಚಿಟಿಕೆ ಉಪ್ಪು ಹಾಕಿ ಬೇಗನೆ ಇದನ್ನ ಬೇಯಿಸ್ಕೊಂಬಿಡೋಣ ರೀ. ನೋಡಿರಿ, ಇದು ಕಲರೆಲ್ಲ ಒಂದು ಸ್ವಲ್ಪ ಚೇಂಜ್ ಆಕೈತಿ, ಈರುಳ್ಳಿದು ಕಲರ್ ಚೇಂಜ್ ಆಕೈತಿ. ಹಂಗೆ ಟೊಮೊಟೊ ಹಣ್ಣು ಕೂಡ ಭಾಳ ಸಾಫ್ಟಾಗಿನೇ ಬೇಯ್ತೈತಿ. ನಾನಿಲ್ಲಿ ಟೊಮೊಟೊ ಹಣ್ಣನ್ನು ಬೇಯಿಸ್ಕೊಂಡು ತೊಗೊತೀನಿ ರೀ. ನೋಡಿ, ಈಗ ಟೊಮೊಟೊ ಹಣ್ಣು ಬೆಂದೈತ್ರಿ. ಇಷ್ಟು ಸಾಫ್ಟಾಗಿ ಬೆಂದ್ರೆ ಸಾಕಾಕೈತ್ರಿ. ನೆಕ್ಸ್ಟ್ ಇದಕ್ಕೆ ನಾನು ತೊಗೊಂಡಿರೋಂಥ ಸಾಂಬಾರು ಪುಡಿ, ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಏನೈತೆ ನೋಡ್ರಿ, ಅದನ್ನ ತೊಗೋತೀನಿ ರೀ. ನಾನಿಲ್ಲಿ ಹೋಮ್ ಮೇಡ್ ಸಾಂಬಾರು ಪುಡಿ ಬಳಸೀನಿ ರೀ. ಇದನ್ನು ಹ್ಯಾಂಗೆ ಮಾಡೋದಂತೇಳಿ ಆಲ್ರೆಡಿ ನಾನು ವೀಡಿಯೋ ಶೇರ್ ಮಾಡೀನಿ ರೀ. ಬೇಕಿದ್ರೆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡಿರಿ. ಹಂಗೆ ನಾನು ಈಗ ರೀಸೆಂಟಾಗಿ ವೀಡಿಯೋನ ಸ್ಟಾರ್ಟ್ ಮಾಡಿದ್ರು ಹಿಂದನ ಚೆಕ್ ಮಾಡಿದ್ರೆ ನಿಮ್ಗೆ ಹಂಗೂ ಸಿಗ್ತೈತಿ, ಒಂದು ಸರಿ ನೋಡ್ಕೊಂಬಿಡ್ರಿ, ಭಾಳ ಟೇಸ್ಟಿಯಾಗಿರ್ತೈತಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡೇನಿ ರೀ. ಆಫ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ ರೀ. ಜಾಸ್ತಿ ಹೊತ್ತೇನು ಬೇಕಾಗಂಗಿಲ್ಲ ರೀ ಈ ಥರ ಸಾಂಬಾರು ಮಾಡೋಕೆ. ಸಾಂಬಾರು ಪುಡಿ ರೆಡಿ ಇರ್ಬೇಕು ರೀ. ಸಾಂಬಾರು ಪುಡಿ ರೆಡಿ ಇತ್ತಂದ್ರೆ ಕ್ವಿಕ್ ಆ್ಯಂಡ್ ಫಾಸ್ಟಾಗಿನ ಸಾಂಬಾರು ಆಗಿಬಿಡ್ತೈತಿ. ನೋಡಿರಿ, ಈಗ ನೋಡ್ತಾ ಇದ್ರೆ ಮಸಾಲೆ ಹೆಂಗೆ ಕಾಣಿಸ್ತೈತಿ ಅಂದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಈಗ ಇದನ್ನು ತಣ್ಣಗೆ ಹಾಕಿಟ್ಟೇನಿ ರೀ. ಈ ಕಡೆ ನೆಕ್ಸ್ಟು ಕುಕ್ಕರ್ಗೆ ನಾನು ಅರ್ಶಿನ ಒಂದು ಸ್ವಲ್ಪ ಕರಿಬೇವು ಹಾಕೇನಿ ರೀ. ಹಂಗೆ ತೊಗರಿಬೇಳೆ ತೊಗೊಂಡಿದ್ದು ನೋಡಿರಿ, ಅದನ್ನು ನೀಟಾಗಿ ವಾಶ್ ಮಾಡಿ ಹಾಕ್ಯಂತೀನಿ. ಅದ್ರಕ್ಕೆ ಒಂದು ಸ್ವಲ್ಪ ಒಳ್ಳೆಣ್ಣೆ, ಒಂದು ಸ್ವಲ್ಪ ಉಪ್ಪು, ಹಂಗೆ ಒಂದು ಸ್ವಲ್ಪ ಅರಿಶಿನ ಇಷ್ಟನ್ನು ಕೂಡ ಹಾಕ್ಕೊಂಡು ಬೇಯಾಕೆ ಬಿಡೇನ್ರಿ. ನಾನು ಹಿಂದನೇ ಹೇಳಿದೆ ನಿಮ್ಗೆ, ನಾನು ಸ್ವಲ್ಪ ಅಡುಗೆಯಾಗ ಕರಿಬೇವು ಜಾಸ್ತಿ ಬಳಸ್ತೀನಿ ಅಂಥೇಳಿ. ಯಾಕಂತಂದ್ರೆ ಕರಿಬೇವು ಒಳಗೆ ಒಂದು ಸ್ವಲ್ಪ ಕಬ್ಬಿಣ ಅಂಶ ಜಾಸ್ತಿ ಇರ್ತೈತೆ ರೀ. ಹಾಗಾಗಿ ನಾವು ಕರಿಬೇವನ್ನ ಹೇರಳವಾಗಿ ಬಳಸಬೇಕು. ಈಗ ನಾವು ಹಂಗೆ ಹಾಕಿದ್ವಿ ಅಂತಂದ್ರೆ ಮಕ್ಕಳು ತಿನ್ನಂಗಿಲ್ಲ, ಅವರು ಒಂಥರ ಮಾಡ್ಕೊಂತಾರೆ. ಅದಕ್ಕೆ ರುಬ್ಬಾಕೂ ಕೂಡ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಿಡ್ತೀನಿ. ಇದರಿಂದ ಮಕ್ಕಳು ಕರಿಬೇವು ತಿಂದಂಗೆ ಆಕೈತಿ. ಹಂಗೆ ಒಗ್ಗರಣೆಗೆ ಕರಿಬೇವು ಬೇಕಾಕೈತಿ. ಹಾಗಾಗಿ ನಾನು ಸ್ವಲ್ಪ ಕರಿಬೇವು ಜಾಸ್ತಿನೇ ಯೂಸ್ ಮಾಡ್ತೀನಿ ರೀ. ಈಗ ಅದಕ್ಕೆ ಅಷ್ಟೆಲ್ಲ ಹಾಕಿ ಅದನ್ನ 2 ವಿಸಿಲ್ ಕೂಗಾಕಿ ಬಿಟ್ಟೇನಿ ರೀ. ಅಷ್ಟ್ರಾಗ ಇದು ಕೂಡ ತಣ್ಣಗಾಗಿತ್ತು. ಈಗ ಇದನ್ನು ನೈಸಾಗಿ ಒಂದು ಪೇಸ್ಟ್ ಮಾಡ್ಕೊಂಬಿಡೋಣ ರೀ. ನೋಡಿರಿ, ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ನೀವು ಬೇಕಂದ್ರೆ ಹುಣಸೆಹಣ್ಣು ನೀವೇನಾರು ನೆನೆಸಿದ್ದಿಲ್ಲ ಅಂತಂದ್ರೆ ಇದ್ರಾಗ ನಾ ತೊಳೆದು ಹಾಕ್ಯಂದನು ಕೂಡ ರುಬ್ಬೋದು. ಇಲ್ಲ ಹುಣಸೆಹಣ್ಣು ನಾವು ನೆನೆಸಿ ಹಾಕ್ತೀವಿ ಅನ್ನಂಗಿದ್ರೆ ಒಂದು ವೇಳೆ ಮರ್ತಿದ್ರಿ ಅಂತಂದ್ರೆ ಅದ್ರದ್ದು ಒಂದು ಸಣ್ಣ ಟಿಪ್ಸ್ ಕೊಟ್ಬಿಡ್ತೀನಿ ರೀ. ಹುಣಸೆಹಣ್ಣು ನೀವು ಸ್ವಲ್ಪ ಲೇಟಾಗಿ ನೆನೆದು ಹಾಕಿದ್ರಿ, ನೆಂದಿರಲಿಲ್ಲ ಅಂತಂದ್ರೆ ನೀವು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ನೆನೆ ಹಾಕಿಡ್ರಿ, ಬೇಗನೆ ನೆಂತು ಬಿಡ್ತೈತಿ. ಈಗ ನಾನು ಬ್ಯಾಳೆನೂ ಕೂಡ ಭಾಳ ಚೆನ್ನಾಗಿ ಬೆಂದಿದ್ವು, ಅದಕ್ಕೆ ನುಗ್ಗೆಕಾಯಿ ಸೇರಿಸಿದೆ. ಈಗ ರುಬ್ಬಿರೋಂಥ ಮಸಾಲೆನೂ ಕೂಡ ಸೇರಿಸ್ಕೋತೀನಿ ರೀ. ಈಗ ನಾನು ನಿಮ್ಗೆ ಹೇಳಿದೆ 85% ಅಷ್ಟು ನುಗ್ಗೆಕಾಯಿ ಬೆಂದ್ರೆ ಸಾಕಂತ ಹೇಳಿ. ಈಗ ನಾವೀಗ ಸಾಂಬಾರು ಕುದಿಸ್ತೇವೆ ನೋಡ್ರಿ, ಅದು ಎಲ್ಲ ಮಸಾಲೆ ನೀಟಾಗಿ ಹಿಡ್ಕೋಬೇಕಲ್ಲ, ಅಷ್ಟ್ರಾಗ ಇನ್ನೊಂದು 10% ಬೆಂದು ಬಿಡ್ತೈತೆ ರೀ. ಅಲ್ಲಿಗೆ 95% ನುಗ್ಗೆಕಾಯಿ ಬೇಯ್ತೈತೆ ರೀ. ನುಗ್ಗೆಕಾಯಿ ಸಾಂಬಾರಿಗೆ ಯಾವಾಗಲೂ ಅಷ್ಟು ಬೆಂದ್ರೆ ಸಾಕ್ರಿ. ಮುಟ್ಟಿದ ತಕ್ಷಣ ಒಡ್ಕೊನಂಗಿತ್ತು ಅಂದ್ರೆ ತಿನ್ನಕ್ಕೆ ಅಷ್ಟು ಚೆನ್ನಾಗಿ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ನುಗ್ಗೆಕಾಯಿ ಒಂದು ಸಾಂಬಾರಿಗೆ ಒಂದು 90-95% ಬೆಂದ್ರೆ ಸಾಕಾಕೈತ್ರಿ. ಎಲ್ಲ ಸಾಂಬಾರು ರೆಡಿ ಆಗೋದ್ರಾಗನ ಈಗ ನುಗ್ಗೆಕಾಯಿ ಎಲ್ಲ ಮಿಕ್ಸ್ ಮಾಡಿ ಸಾಂಬಾರದ್ದು ರುಬ್ಬಿರೋ ಪೇಸ್ಟನ್ನು ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು, ಹುಣಸೆ ಹಣ್ಣು, ಬೆಲ್ಲ ಇದನ್ನು ಕೂಡ ಹಾಕ್ಯಂತೇನೆ ರೀ. ಹಾಕ್ಯಂಡು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೇನೆ ರೀ. ಫಸ್ಟ್ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಈಗ ಇದನ್ನು ಗ್ಯಾಸ್ ಮ್ಯಾಗ ಇಟ್ಕೊಂಡು ಚೆನ್ನಾಗಿ ಕುದಿಯಾಕೆ ಬಿಡ್ತೀನಿ ರೀ. ಹಂಗೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಾಕತ್ತೈತಿ, ಇಷ್ಟ ಆಗತೈತೆ? ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ವಾಚ್ ಮಾಡಕೊಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ನನ್ನ ಕನಸು ಅಂತ ಹೇಳಿ ಫೇಸ್ಬುಕ್ ಪೇಜ್ ಐತ್ರಿ, ದಯವಿಟ್ಟು ನೀವು ಅದನ್ನು ಕೂಡ ಫಾಲೋ ಮಾಡಿರಿ ಅಂತ ಕೇಳ್ಕೊತೀನಿ. ಈಗ ಕುದಿಯಾಕತ್ತೈತ್ರಿ ಸಾಂಬಾರು ಚೆನ್ನಾತ್ನಂಗೆ ಅದನ್ನು ನಾನು ಪಕ್ಕದ ಗ್ಯಾಸ್ ಒಳಗೆ ಸಣ್ಣಕ್ಕಿಟ್ಟು ಇಟ್ಟೇನ್ರಿ. ಈ ಕಡೆಗೆ ಒಂದು ಒಗ್ಗರಣೆ ಕುಟ್ಕೊಂಬಿಡೋಣ್ರಿ. ಎಣ್ಣೆ ಏನು ಬಿಟ್ಕೊಂಡಿದ್ವಿ ನೋಡ್ರಿ, ಅದ ಎಣ್ಣೆ ಹಾಕೇನಿ. ಇದಕ್ಕೆ ಸ್ವಲ್ಪ ಸಾಸ್ವೆ, ಹಂಗೆ ಜಜ್ಜಿರುವಂಥ ಬೆಳ್ಳುಳ್ಳಿ, ಕರಿಬೇವು ಹಾಕೀನಿ. ನಿಮ್ಗೆ ಒಣ ಮೆಣ್ಸಿನ್ಕಾಯಿ ಬೇಕಾಕತ್ತಿ ಅಂದ್ರೆ ಒಣ ಮೆಣ್ಸಿನ್ಕಾಯಿ ಹಾಕ್ರಿ. ನಾನು ಹಂಗೆ ಅಡುಗೆಗೆ ಹಿಂಗೆ ಬಳಸ್ತೀನಿ ರೀ, ಬಟ್ ಹಿಂಗೆ ಖಾಲಿಯಾಗಿ ಹೋಗಿತ್ತು ನಮ್ಮ ಮನ್ಯಾಗ. ನಿಮ್ಮ ಮನ್ಯಾಗ ಇದ್ರೆ ಹಾಕ್ಕೊಳ್ರಿ, ಭಾಳ ಟೇಸ್ಟ್ ಬರ್ತೈತೆ ರೀ ಹಿಂಗೆ ಹಾಕೋದ್ರಿಂದ ಅಡುಗೆ. ನಮ್ಮ ಮನೆ ಖಾಲಿ ಆಗಿತ್ತು ಅಂಥೇಳಿ ನಾನೀಗ ಸಾಸ್ವೆ, ಬೆಳ್ಳುಳ್ಳಿ, ಕರಿಬೇವಿಂದನ ಒಗ್ಗರಣೆ ಕೊಡಾಕುಂತೀನಿ ರೀ. ನೋಡಿರಿ, ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕುದೀತಿರೋ ಸಾಂಬಾರಿಗೆ ಹಾಕಿದ್ವಿ ಅಂತಂದ್ರೆ ಸಾಂಬಾರು ರೆಡಿ ರೀ. ನುಗ್ಗೆಕಾಯಿ ಬೇಳೆ ಸಾಂಬಾರು ರೆಡಿ ರೀ. ಎದ್ರಿಗೆ ನೀವು ಒಂದು ಸರಿ ನಿಂತ್ಕೊಂಬಿಡ್ರಿ, ಹಂಗೆ ಗಮ್ ಅಂತ ಪರಿಮಳ ಬರ್ತೈತ್ರಿ. ಹಂಗೆ ನೀವು ಒಂದು ಸರಿ ಮಾಡಿನೂ ನೋಡಿರಿ, ಹಂಗೆ ಅದು ಹೆಂಗೆ ಬಂತು ಅಂಥೇಳಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಸೊ ಘಮ ಘಮ ಅಂತ ಬರೋ ಬೆರಳು ಚೀಪಿ ಊಟ ಮಾಡುವಂಥ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗೈತ್ರಿ. ಇವಾಗ ಮುಂದಿನ ಇಂಥದ ಒಂದು ರೆಸಿಪಿ ಜೋಡಿ ಸಿಗ್ತೇನೆ ರೀ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.